ಇವತ್ತು ನಾವು ಒಂದು ಆರೋಗ್ಯಕರವಾಗಿರುವಂತಹ ಮಲೆನಾಡಿನ ಒಂದು ಅಡಿಗೆಯೊಂದಿಗೆ ಬಂದಿದ್ದೇನೆ. ನಾನು ಮಾಡ್ತಾ ಇರೋದು ಬಾಳೆ ದಿಂಡನ್ನು ಉಪಯೋಗಿಸಿ ಮಾಡ್ತಾ ಇರುವಂತಹ ಬಾಳೆ ದಿಂಡಿನ ಸಾಸಿವೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬಾಳೆ ದಿಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾಳೆ ದಿಂಡಿನಲ್ಲಿ ಹಲವಾರು ರೀತಿಯ ರೆಸಿಪಿಗಳನ್ನು ಮಾಡ್ತಾರೆ. ಬನ್ನಿ, ಈ ಸಾಸಿವೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಈ ರೀತಿ ಬಾಳೆ ದಿಂಡನ್ನು ತಗೊಂಡಿದ್ದೀನಿ. ಆ ಬಾಳೆ ದಿಂಡನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ನೋಡಿ, ಈ ಮೇಲ್ಭಾಗದಲ್ಲಿ ಈ ತೆಗೆಯೋದಕ್ಕೆ ಬರುವಷ್ಟು ಈ ಪಟ್ಟೆ ಅಂತ ಹೇಳ್ತೀವಿ, ಇದನ್ನು ನೀವು ತೆಕ್ಕೋಬೇಕಾಗತ್ತೆ. ಎಲ್ಲಿವರೆಗೆ ಬಾಳೆ ದಿಂಡು ಸುಲಿಯೋದಕ್ಕೆ ಬರುತ್ತೋ ಅಲ್ಲಿವರೆಗೆ ಸುಲ್ಕೋಬೇಕಾಗತ್ತೆ. ಮಧ್ಯದ ದಿಂಡಿನ ಭಾಗವನ್ನು ಮಾತ್ರ ನಾವಿಲ್ಲಿ ಯೂಸ್ ಮಾಡೋದು. ಅದು ಈಸಿಯಾಗಿ ಸುಲಿಯೋದಕ್ಕೆ ಬರುತ್ತೆ. ನಿಮ್ಗೆ ಎಲ್ಲಿವರೆಗೆ ಅದು ಸುಲಿಯೋದಕ್ಕೆ ಬರುತ್ತೋ ಅಲ್ಲಿವರೆಗೆ ಸುಲ್ಕೊಳ್ಳಿ. ನೋಡಿ, ನಾನು ಈ ಭಾಗವನ್ನು ಸುಲಿಯೋದಕ್ಕೆ ಬರುವಂತಹ ಪಟ್ಟೆ ಭಾಗವನ್ನು ತೆಕ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿರುವಂತಹ ದಿಂಡಿನ ಭಾಗವನ್ನು ಮಾತ್ರ ನಾವಿಲ್ಲಿ ಸಾಸಿವೆಗೆ ಯೂಸ್ ಮಾಡೋದು. ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂತಂದರೆ ಈ ರೀತಿ ಚಾಕುವಿನಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ತೆಗೆಯೋದಕ್ಕೆ ಬರುತ್ತೆ. ನೋಡಿ, ನಾನು ಇಷ್ಟು ತೆಗೆದಿಟ್ಕೊಂಡಿದ್ದೀನಿ. ಈ ಮಧ್ಯದ ಭಾಗವನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡೋದು ಸಹ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಈ ರೀತಿ ಗಾಲಿ ಗಾಲಿಯಾಗಿ ಅಂದರೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದಾಗ ನಮಗೆ ಇಲ್ಲಿ ನಾರಿನ ಅಂಶ ಸಿಗುತ್ತೆ ಬಾಳೆದಿಂಡಿನಲ್ಲಿ, ಅದನ್ನು ನಾವು ತೆಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಕಡೆಯಲ್ಲಿ ಆ ನಾರು ಏನು ಬರುತ್ತೆ ಅದನ್ನು ಈ ರೀತಿ ಕೈ ಬೆರಳಿಗೆ ಸುತ್ತಕೊಂಡು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಪ್ರತಿ ಬಾರಿನೂ ಕಟ್ ಮಾಡಿದಾಗ ಆ ನಾರಿನ ಅಂಶವನ್ನು ತೆಕ್ಕೊಳ್ಳಿ. ಆ ನಾರಿದ್ದರೆ ತಿನ್ನೋದಕ್ಕೆ ರುಚಿಯಾಗಿರೋದಿಲ್ಲ ಮತ್ತು ಅದಷ್ಟು ಒಳ್ಳೆಯದು ಅಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಅಡುಗೆಗಾಗಲಿ, ಸಾಸಿವೆಗಾಗಲಿ, ಪಲ್ಯಕ್ಕೆ, ಚಟ್ನಿಗೆ, ಸಾಂಬಾರಿಗೆ ಮಾಡುವಾಗ ನೀವು ಈ ಮೆಥಡನ್ನು ಫಾಲೋ ಮಾಡಬೇಕಾಗತ್ತೆ. ಸೊ ನಾನು ಈ ಬಾಳೆ ದಿಂಡಿನಲ್ಲಿ ನೋಡಿ ಈ ರೀತಿಯ ನಾರು ಸಿಗುತ್ತೆ, ಇದು ಬೇಡ, ಇದನ್ನು ತೆಕ್ಕೊಳ್ಳಿ. ಇವಾಗ ರೌಂಡ್ ರೌಂಡಾಗಿ ಏನು ಕಟ್ ಮಾಡ್ಕೊಂಡಿದ್ದೀನೋ ಅದನ್ನು ಒಂದ್ರ ಮೇಲೆ ಒಂದನ್ನು ಜೋಡಿಸ್ಕೊಂಡು ಈ ರೀತಿಯಾಗಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆ ಸಾಸಿವೆಗೆ ಹೋಳುಗಳು ಪೂರ್ತಿಯಾಗಿ ಸಣ್ಣ ಸಣ್ಣದಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ನಾನು ಹೆಚ್ಚಿಟ್ಕೋತಾ ಇದ್ದೀನಿ. ತಗೊಂಡಿರೋಂತಹ ಬಾಳೆ ದಿಂಡಿನನ್ನು ನಾನು ಈ ರೀತಿ ಕಟ್ ಮಾಡಿಕೊಂಡು ಆದಷ್ಟು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿಟ್ಕೋತಾ ಇದ್ದೀನಿ. ಕಟ್ ಮಾಡಿರೋಂತಹ ಹೋಳನ್ನು ಸಹ ತುಂಬ ಹೊತ್ತು ಹಾಗೆ ಇಡಲಿಕ್ಕೆ ಬರೋದಿಲ್ಲ, ಯಾಕೆಂದರೆ ಅದು ಕಪ್ಪಾಗಿ ಬಿಡುತ್ತೆ. ಸೊ ಇದನ್ನು ಸಹ ಇಡೋ ವಿಧಾನವನ್ನು ಸಹ ನಾನಿವಾಗ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ನೀರಿಗೆ ಒಂದು 2 ಚಮಚದಷ್ಟು ಹುಳಿ ಮಜ್ಜಿಗೆಯನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಹುಳಿಯಾಗಿರುವಂತಹ ಮಜ್ಜಿಗೆ, ಹುಳಿ ಮಜ್ಜಿಗೆ ನೀರಿನಲ್ಲಿ ಇದನ್ನು ನೆನೆಸಿ ಇಟ್ಟರೆ ಈ ಹೋಳು ಕಪ್ಪಾಗೋದಿಲ್ಲ. ಹುಳಿ ಮಜ್ಜಿಗೆ ಬದಲಾಗಿ ಹೋಳಿಗೆ ಲಿಂಬೆಹಣ್ಣಿನ ರಸವನ್ನು ಸೇರಿಸಿ ಇಡ್ಬೋದು, ಇಲ್ಲ ಹುಣಸೆ ಹಣ್ಣಿನ ರಸವನ್ನು ಸೇರಿಸಿ ಇಡ್ಬೋದು. ಇವಾಗ ಹೋಳನ್ನು ನಾನು ಕುಕ್ಕರಿಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ.
ಯಾವುದೇ ಹುಳಿ ಪದಾರ್ಥವನ್ನು ಸೇರಿಸಿ ಇಟ್ಟರೆ ಬಾಳೆದಿಂಡು ಕಪ್ಪಾಗೋದಿಲ್ಲ, ಬಣ್ಣ ಬದಲಾಗೋದಿಲ್ಲ. ಹಾಗಾಗಿ ಈ ವಿಧಾನವನ್ನು ಅನುಸರಿಸೋದು. ಈಗ ಮಜ್ಜಿಗೆ ನೀರಿನಿಂದ ತೆಗೆದು ಇದನ್ನು ಕುಕ್ಕರ್ ಕಂಟೈನರ್ಗೆ ಹಾಕ್ತಾ ಇದ್ದೀನಿ. ಇದನ್ನು ಬೇಯಿಸೋದಕ್ಕೆ ನೀರಿನ ಅವಶ್ಯಕತೆ ಏನು ಬೇಡ, ನೀರೇನು ಹಾಕೋದು ಬೇಡ. ಉಪ್ಪನ್ನು ಹಾಕಿ ಕಲಸಿ ನೀವು ಹಾಗೆ ಕುಕ್ಕರ್ನಲ್ಲಿ 2 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಬಾಳೆದಿಂಡು ತುಂಬ ಮೆತ್ತಗೆ ಏನು ಬೇಯೋದಿಲ್ಲ, ಸ್ವಲ್ಪ ಕ್ರಂಚಿಯಾಗೇ ಇರುತ್ತೆ ಯಾವಾಗಲೂ. ನೀರನ್ನು ಹಾಕಬೇಡಿ, ಹಾಗೆ ಇದನ್ನು 2 ವಿಷಲ್ ಕೂಗಿಸ್ಕೊಳ್ಳಿ. ಈಗ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಬಿಸಿ ಆದಮೇಲೆ 1 ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಪರಿಮಳವೇ ಇಲ್ಲಿ ಮೇಯ್ನಾಗಿ ಇರುತ್ತೆ. ಖಾರಕ್ಕೆ ಒಂದು 3 ಹಸಿಮೆಣಸಿನ್ಕಾಯಿ, ತುಂಬ ಖಾರ ಆಗೋದು ಬೇಡ, ಜಸ್ಟ್ 2ರಿಂದ 3 ಹಾಕ್ಕೊಂಡ್ರೆ ಸಾಕು. ಸಾಸಿವೆ ಮತ್ತು ಹಸಿಮೆಣಸನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು 2 ವಿಧಾನವನ್ನು ತೋರಿಸ್ತಾ ಇದ್ದೀನಿ, ಸಾಸಿವೆ ಮತ್ತು ಗೊಜ್ಜು. ನೀವು ಇದನ್ನೇ ಗೊಜ್ಜು ಸಹ ಮಾಡ್ಕೊಳ್ಬೋದು. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಇವಾಗ ಮಿಕ್ಸರ್ ಜಾರಿಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ, ನಾವೇನು ಹುರ್ಕೊಂಡಿದ್ದೀವಲ್ಲ ಸಾಸಿವೆ ಮತ್ತು ಹಸಿ ಮೆಣಸಿನ್ಕಾಯಿನ ಹಾಕಿ, ಇದು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈ ಟೈಮ್ನಲ್ಲಿ ನಿಮಗೆ ಬೇಕಿದ್ರೆ ಸಾಸಿವೆ ಮಾಡಲ್ಲ ಗೊಜ್ಜು ಮಾಡ್ತೀನಿ ಅಂತಂದರೆ ಒಂಚೂರು ಹುಣಸೆ ಹಣ್ಣನ್ನು ಹಾಕಿ ನೀವು ರುಬ್ಕೋಬೋದು. ನೋಡಿ, ಈ ರೀತಿ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಕಡೆ ನಾವು ಬೇಯೋದಕ್ಕೆ ಇಟ್ಟಿರುವಂತಹ ಬಾಳೆ ದಿಂಡು ಸಹ ನೋಡಿ ಹದವಾಗಿ ಚೆನ್ನಾಗಿ ಬೆಂದಿದೆ. ನೀರನ್ನು ಹಾಕದೆ ಹೋದರೂ ಉಪ್ಪನ್ನು ಹಾಕಿ ಬೇಯಿಸಿರೋದ್ರಿಂದ ಅದೇ ನೀರನ್ನು ಬಿಟ್ಕೊಂಡಿದೆ. ಕೈನಲ್ಲಿ ಹಿಸ್ಕಿ ನೋಡಿ ನೋಡಿ ಈಸಿಯಾಗಿ ಇದು ಕಟ್ಟಾಗತ್ತೆ, ಮೆತ್ತಗಾಗಿದೆ. ಇಷ್ಟಾದರೆ ಸಾಕು. ನಾನು ಆಗಲೇ ಹೇಳಿದಾಗೆ ತುಂಬ ಏನು ಬೇಯೋದಿಲ್ಲ, ನೀವು ಎಷ್ಟು ಬೇಯಿಸಿದ್ರೂ ಬಾಳೆದಿಂಡು ಈ ಥರ ಕ್ರಂಚಿಯಾಗೇ ಇರುತ್ತೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಈ ಬೇಯಿಸಿರುವಂತಹ ಹೋಳೇನಿದೆ ಅದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ರುಬ್ಬಿರುವಂತಹ ಮಸಾಲೆ ಏನಿದೆ ಅದನ್ನು ಸಹ ಹಾಕ್ತಾ ಇದ್ದೀನಿ. ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಒಂದು 3-4 ನಿಮಿಷ ಕುದಿಸಿ ಇಟ್ಕೊಳ್ಳೋಣ. ಈ ರೀತಿ ನೀವು ಕುದಿಸಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಮೊಸರನ್ನು ಹಾಕಿ ಸಾಸಿವೆಯನ್ನು ಮಾಡ್ಕೊಳ್ಬೋದು. ಇದನ್ನು ಕುದಿಸಿ ಆರಿಸಿದ ಸಾಸಿವೆ ಅಂತ ಸಹ ಹೇಳ್ತಾರೆ. ಇವಾಗ ಚೆನ್ನಾಗಿ ನೀರೆಲ್ಲ ಆರೋ ತನಕ ನೋಡಿ ಈ ರೀತಿ ಒಂದು 3-4 ನಿಮಿಷ ಕ್ಲೋಸ್ ಮಾಡಿ ನಾನು ಕುದಿಸಿ ಇಟ್ಕೋತೀನಿ. ಈ ರೀತಿ ಕುದಿಸಿ ಇಡೋದ್ರಿಂದ ಇದು ಹಾಳಾಗೋದಿಲ್ಲ, ಒಂದು 3-4 ದಿನ ಇರುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ವಾರಗಟ್ಟಲೆ ಇಟ್ಕೊಳ್ಬೋದು. ಯಾವಾಗ ಬೇಕೋ ಆವಾಗ ಇದನ್ನು ಸ್ವಲ್ಪನೇ ಪ್ರಮಾಣದಲ್ಲಿ ನೀವು ಸಾಸಿವೆಯನ್ನು ಮಾಡ್ಕೊಳ್ಬೋದು. ರುಬ್ಬುವಾಗ ಹುಣಸೆ ಹಣ್ಣು ಹಾಕಿದ್ರೆ ಅದು ಗೊಜ್ಜಾಗತ್ತೆ. ಇವಾಗ ನಾನು ಒಂದು ಹೊತ್ತಿಗೆ ಬೇಕಾಗುವಷ್ಟು ಸಾಸಿವೆಯನ್ನು ಮಾಡ್ತಾಯಿದ್ದೀನಿ. ಸೊ ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಒಂದು 3 ಚಮಚದಷ್ಟು ಬಾಳೆದಿಂಡಿನ ಮಿಶ್ರಣವನ್ನು ಹಾಕ್ಕೊಂಡು ಅದಕ್ಕೆ ಫ್ರೆಶ್ ಆಗಿರುವಂತಹ ಮೊಸರು, ತುಂಬ ಹುಳಿ ಮೊಸರೆಲ್ಲ ಬೇಡ, ಫ್ರೆಶ್ ಆಗಿರುವಂತಹ ಒಂದು ಮೊಸರನ್ನು ಒಂದು 3 ಚಮಚದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಗಟ್ಟಿಯೂ ಅಲ್ಲ, ತುಂಬ ತೆಳುವೂ ಅಲ್ಲ, ಅನ್ನದ ಜೊತೆ ಸರ್ವ್ ಮಾಡೋ ಹದದಲ್ಲಿ ನೋಡಿ, ಈ ಹದದಲ್ಲಿ ಇರಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ನಾನಿಲ್ಲಿ ಉಪ್ಪನ್ನು ಸೇರಿಸಿಲ್ಲ, ಯಾಕಂದರೆ ನಾನು ಬೇಯುವಾಗ ಉಪ್ಪು ಹಾಕಿದ್ದೀನಲ್ಲ, ಅದೇ ಕರೆಕ್ಟಾಗಿದೆ. ಈಗ 1 ಚಮಚದಷ್ಟು ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಒಂದು ಕಾಲು ಚಮಚದಷ್ಟು ಇಂಗನ್ನು ಹಾಕಿ, ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸನ್ನು ಹಾಕಿ ಒಗ್ಗರಣೆಯನ್ನು ಬೇಯಿಸ್ಕೊಳ್ಳೋಣ. ಒಗ್ಗರಣೆ ಕಂಪ್ಲೀಟ್ಲಿ ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲ ನೀವು ಹಾಗೆ ಸಹ ಇದನ್ನು ಸರ್ವ್ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಬೆಂದಿರುವಂತಹ ಒಗ್ಗರಣೆಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಬಾಳೆ ದಿಂಡಿನ ಸಾಸಿವೆ ತಯಾರಾಯಿತು. ಆಗಲೇ ಹೇಳಿದಾಗೆ ಅದನ್ನು ಗೊಜ್ಜು ಥರ ಬೇಕಿದ್ರೂ ನೀವು ಮಾಡ್ಕೊಳ್ಬೋದು. ಇದು ಆರೋಗ್ಯಕರವಾದಂತಹ ಅಡುಗೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ರುಚಿಯಾಗಿ ಸಹ ಇರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಬಾಳೆ ದಿಂಡಿನ ಸಾಸಿವೆ ಮಾಡೋದು ಹೇಗೆ ಅಂತ. ಮುಂದಿನ ವಿಡಿಯೋಗಳಲ್ಲಿ ಬಾಳೆ ದಿಂಡಿನ ಪಲ್ಯ, ಗೊಜ್ಜು, ಚಟ್ನಿ, ದೋಸೆ ಅದನ್ನೆಲ್ಲ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you.